Hi friends, welcome to my channel. ಇವತ್ತು ಊಟದ ಜೊತೆ ಸೈಡ್ ಡಿಶ್ ಆಗಿ ತಿನ್ನುವಂತಹ ಮಜ್ಜಿಗೆ ಮೆಣಸು ರೆಸಿಪಿನ ನೋಡೋಣ. ಊಟದ ಜೊತೆ ಉಪ್ಪಿನಕಾಯಿ ಇಲ್ಲ ಈ ಥರ ಮಜ್ಜಿಗೆ ಮೆಣಸು ಏನಾದರೂ ಇದ್ದರೆ ಊಟ ತುಂಬಾ ರುಚಿ ಅಂತ ಅನಿಸುತ್ತಲ್ವ? ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಒಂದು ಐದು ಕೆ ಜಿ ಆಗೋಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಗೋಕರ್ಣ ಮೆಣಸು, ಮಜ್ಜಿಗೆ ಮೆಣಸು ಮಾಡೋದಕ್ಕೆ ಅಂತಲೇ ಪರ್ಟಿಕ್ಯುಲರ್ ಆಗಿರುವಂಥ ಮೆಣಸಿದು. ಇದು ತುಂಬಾ ರುಚಿಯಾಗಿರುತ್ತೆ ಮತ್ತು ತುಂಬ ಖಾರ ಇರೋಲ್ಲ ಇದು. ನೋಡಿ, ಈ ಥರ ಬೆಳ್ಳಗೆ ಸ್ವಲ್ಪ ಸುಕ್ಕ ಸುಕ್ಕಾಗಿರುತ್ತೆ ಇದು. ಈ ಮೆಣಸಲ್ಲಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ಇದೇ ಮೆಣಸು ಆಗಬೇಕು ಅಂತ ಏನೂ ಇಲ್ಲ, ಬೇರೆ ಮೆಣಸಾದರೂ ನಡೆಯುತ್ತೆ. ಆದರೆ ಸ್ವಲ್ಪ ಖಾರ ಕಮ್ಮಿ ಇರೋ ಮೆಣಸಿನ್ಕಾಯಿನ ನಾವು ತಗೋಬೇಕಾಗುತ್ತೆ. ತುಂಬ ಖಾರ ಖಾರ ಇದ್ರೂ ಚೆನ್ನಾಗಾಗಲ್ಲ. ಇವಾಗ ಈ ಮೆಣಸಿನ್ಕಾಯಿನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತೊಟ್ಟತ್ರ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮಜ್ಜಿಗೆನೆಲ್ಲ ಹೀರ್ಕೋಬೇಕಲ್ವ, ಹಾಗಾಗಿ ಸ್ವಲ್ಪ ಕಟ್ ಮಾಡಬೇಕಾಗತ್ತೆ. ಜಾಸ್ತಿ ಸೀಳೋದೇನು ಬೇಡ, ಸ್ವಲ್ಪ ಈ ಥರ ಕಟ್ ಮಾಡಿದ್ರೆ ಸಾಕಾಗುತ್ತೆ. ಮತ್ತು ಇದನ್ನು ನಾವು ಊಟದ ಜೊತೆ ಅಲ್ಲದೇ ನಾವು ಇದನ್ನು ಒಗ್ಗರಣೆ ಕೂಡ ಯೂಸ್ ಮಾಡ್ಕೋಬೋದು. ಅಂದರೆ ನಾವು ಹಸಿಮೆಣ್ಸು ಹಾಕಿ ಒಗ್ಗರಣೆ ಮಾಡ್ಕೊಳ್ತೀವಲ್ವ ಪದಾರ್ಥಕ್ಕೆ, ಅದ್ರ ಬದಲು ಇದನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ಈ ಮೆಣಸಿನ್ಕಾಯಿ ನಮಗೆ ಸಮ್ಮರಲ್ಲಿ ಮಾತ್ರ ಸಿಗೋದು, ಹಾಗಾಗಿ ಸಿಕ್ಕಿದಾಗ್ಲೇ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಳ್ತೀವಿ. ಇದನ್ನು ಒಂದ್ಸರಿ ಮಾಡಿಟ್ಕೊಂಡ್ರೆ ಒಂದು ವರ್ಷದವರೆಗೂ ನಾವು ಸ್ಟೋರ್ ಮಾಡ್ಕೋಬೋದು, ಹಾಳಾಗಲ್ಲ. ಚೆನ್ನಾಗಿ ಒಣಗಿಸಿ ಯಾವ್ದಾದ್ರು ಒಂದು ಡಬ್ಬದಲ್ಲಿ ಇಲ್ಲಾಂದರೆ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿಟ್ಕೊಂಡ್ರೆ ಒಂದು ವರ್ಷದವರೆಗೂ ಇದು ಹಾಳಾಗಲ್ಲ, ಚೆನ್ನಾಗಿಯೇ ಇರುತ್ತೆ, ಯೂಸ್ ಮಾಡ್ಕೋಬೋದು. ಇವಾಗ ಎಲ್ಲ ಮೆಣಸಿನ್ಕಾಯಿನೂ ಇದೇ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಜಾಸ್ತಿ ಅಂತ ಅನ್ನಿಸ್ತಿದೆ, ಆದರೆ ಒಣಗಿದ ಮೇಲೆ ಸ್ವಲ್ಪನೇ ಆಗೋದು ಇದು. ಐದು ಕೆ ಜಿ ಇರೋದು ಒಂದು ಕೆ ಜಿ ಆಗ್ಬೋದು ಅಷ್ಟೇ ಒಣಗಿದ ಮೇಲೆ. ಇವಾಗ ಒಂದು ದೊಡ್ಡ ಪಾತ್ರೆಗೆ ಎರಡು ಲೀಟ್ರ್ ಆಗೋಷ್ಟು ಮಜ್ಜಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಆಗಲೇ ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಕೆ ಜಿ ಆಗೋಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇದಕ್ಕೆ ನಾವು ಮೆಣಸಿನ್ಕಾಯಿ ಎಲ್ಲ ಮುಳುಗುವಷ್ಟು ಮಜ್ಜಿಗೆ ಹಾಕ್ಕೋಬೇಕಾಗತ್ತೆ. ಮತ್ತು ಉಪ್ಪನ್ನು ನೋಡಿ ಹಾಕ್ಕೋಬೇಕು, ಮೆಣಸಿನ್ಕಾಯಿ ಎಷ್ಟಿದೆ ಅದ್ರ ಮೇಲೆ ನಾವು ಹಾಕ್ಕೋಬೇಕು. ನಂತರ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಇಂಗು ಹಾಕ್ಕೊಂಡಿದ್ದೀನಿ. ಇಂಗಿನ ಬದಲಿಗೆ ಬೇಕಂದರೆ ಮೆಂತ್ಯ ಪುಡಿ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ನೀವು ಹಾಕ್ಕೋಬೋದು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಓವರ್ ನೈಟ್ ಹಾಗೇ ಬಿಡಬೇಕು. ನಾವು ಇದನ್ನು ನೆಕ್ಸ್ಟ್ ಡೇ ಒಣಗಿಸ್ತೀವಿ ಅಂದರೆ ಇವತ್ತು ನೈಟೇ ಈ ಥರ ಮಾಡಿ ಇಟ್ಕೊಂಡ್ರೆ ಈ ಮೆಣಸಿನ್ಕಾಯಿ ಮಜ್ಜಿಗೆನೆಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಇದನ್ನು ನಾನು ಮುಚ್ಚಿ ಓವರ್ ನೈಟ್ ಹಾಗೇ ಬಿಡ್ತೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇವಾಗ ಈ ಮೆಣಸಿನ್ಕಾಯಿನ ಮಜ್ಜಿಗೆಯಿಂದ ಸಪ್ರೇಟ್ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಮೇಲೆ ಈ ಥರ ತೆಳುವಾಗಿ ಹಾಕ್ಕೊಂಡು ಬಿಸಿಲಿಗೆ ಒಣಗಿಸ್ಕೋಬೇಕು. ಬಿಸಿಲು ಜಾಸ್ತಿ ಇದ್ದರೆ ಬೇಗನೆ ಒಣಗೋಗುತ್ತೆ, ಇಲ್ಲಾಂದರೆ ಲೇಟ್ ಆಗುತ್ತೆ ಒಣಗೋದಿದು. ಇದು ಒಂದಿನಕ್ಕೆಲ್ಲ ಆಗಲ್ಲ, ಮಿನಿಮಮ್ ಅಂದರೂ ಏಳರಿಂದ ಎಂಟು ದಿನ ಅಂತೂ ಬೇಕೇ ಬೇಕು ಇದು ಚೆನ್ನಾಗಿ ಒಣಗಿ ರೆಡಿ ಆಗೋದಕ್ಕೆ. ನೋಡಿ, ಇದು ಫಸ್ಟ್ ಡೇ ಒಣಗಿರೋದು, ಸ್ವಲ್ಪ ಆರಿದೆ ಅಷ್ಟೇ, ಕಲರ್ ಚೇಂಜ್ ಆಗಿದೆ, ಒಣಗಿಲ್ಲ ಇದು ಇನ್ನು. ಇವಾಗ ಈ ಮೆಣಸಿನ್ಕಾಯಿನ ಉಳಿದಿರುತ್ತಲ್ವ ಮಜ್ಜಿಗೆ, ಅದಕ್ಕೇ ಹಾಕಿ ರಾತ್ರಿ ಪೂರ್ತಿ ಹಾಗೇ ಬಿಟ್ಬಿಡಬೇಕು. ಬೆಳಿಗ್ಗೆ ಆಗೋಷ್ಟರಲ್ಲಿ ಮೆಣಸು ಮಜ್ಜಿಗೆನೆಲ್ಲ ಹೀರ್ಕೊಂಡ್ಬಿಟ್ಟಿರುತ್ತೆ ಚೆನ್ನಾಗಿ. ಅದನ್ನು ಮತ್ತೆ ತೆಗೆದು ಬಿಸಿಲಿಗೆ ಹಾಕೊಳ್ಳೋದು. ಇದೇ ಥರ ನಾವು ಬಿಸಿಲಿಗೆ ಒಣಗಿಸೋದು, ಮತ್ತೆ ಮಜ್ಜಿಗೆಗೆ ಹಾಕೋದು, ಬಿಸಿಲಿಗೆ ಒಣಗಿಸೋದು, ಮಜ್ಜಿಗೆಗೆ ಹಾಕೋದು, ಇದೇ ಥರ ಮಜ್ಜಿಗೆ ಖಾಲಿಯಾಗೋವರೆಗೂ ನಾವು ಇದೇ ಥರ ಮಾಡ್ಕೋಬೇಕಾಗತ್ತೆ. ಈ ಥರ ಒಂದು ಎರಡರಿಂದ ಮೂರು ಸರಿ ಮಾಡ್ಕೊಂಡ್ಬಿಟ್ರೆ ಖಾಲಿ ಆಗಿಬಿಡುತ್ತೆ ಮಜ್ಜಿಗೆ.
ಇದಾದ ನಂತರ ಮತ್ತೆ ಇದನ್ನು ಮೂರಿಂದ ನಾಲ್ಕು ದಿನದವರೆಗೂ ಒಣಗಿಸ್ಕೋಬೇಕಾಗತ್ತೆ. ಮೆಣಸಿನ್ಕಾಯಿ ಚೆನ್ನಾಗಿ ಗರಿಗರಿಯಾಗಿ ಒಣಗಬೇಕು, ಅಲ್ಲಿವರೆಗೂ ಇದನ್ನು ನಾವು ಒಣಗಿಸ್ಕೋಬೇಕು. ಬಿಸಿಲು ಚೆನ್ನಾಗಿದ್ದರೆ ಬೇಗನೆ ಒಣಗುತ್ತೆ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ದಿನ ಒಣಗಿಸ್ಕೋಬೇಕಾಗತ್ತೆ ಇದನ್ನು. ನನಗೆ ಇಲ್ಲಿ ಪೂರ್ತಿಯಾಗಿ ಒಣಗೋದಕ್ಕೆ ಎಂಟು ದಿನದವರೆಗೂ ಹಿಡೀತು ಇದು. ನೋಡಿ, ಇವಾಗ ಇದು ಚೆನ್ನಾಗಿ ಒಣಗಿದೆ. ಮೆಣಸಿನ್ಕಾಯಿ ಕೂಡ ತುಂಬಾ ಚೆನ್ನಾಗಿತ್ತು. ಯಾಕಂದರೆ ಒಂದೊಂದು ಮೆಣಸಿನ್ಕಾಯಿ ಬಿಸಿಲಿಗೆ ಹಾಕಿದ ತಕ್ಷಣ ಕಪ್ಪಾಗಿಬಿಡುತ್ತೆ, ಇದು ಹಾಗಾಗಿಲ್ಲ. ಇದನ್ನು ಇವಾಗ ಒಂದು ಎತ್ಕೊಂಡು ಈ ಥರ ಕಟ್ ಮಾಡಿದ್ರೆ ಆರಾಮಾಗಿ ಕಟ್ ಮಾಡೋಕ್ಕೆ ಬರಬೇಕು, ಆಗ ಚೆನ್ನಾಗಿ ಒಣಗಿದೆ ಅಂತ. ಇವಾಗ ಇದನ್ನು ನಾನು ಹುರಿದು ತೋರಿಸ್ತೀನಿ. ಒಂದು ಪ್ಯಾನ್ಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಈ ಮೆಣಸಿನ್ಕಾಯಿನ ಹಾಕ್ಕೊಂಡು ಇದು ಕೆಂಪಾಗೋವರೆಗೂ ಇದನ್ನು ಹುರ್ಕೋಬೇಕು. ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಗರಿ ಗರಿ ಆಗುತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೊಂಡ್ಬಿಟ್ರೆ ಸೂಪರ್ ಟೇಸ್ಟಿಯಾಗಿರುವಂತಹ Sandige menasu ರೆಡಿನೇ ಆಗೋಗುತ್ತೆ. ಇದಂತೂ ಊಟದ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಬಿಸಿಲಿರುವಾಗ ಮಾಡಿಟ್ಕೊಂಡ್ರೆ ಒಂದು ವರ್ಷದವರೆಗೂ ನಾವು ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.